ನಮಸ್ಕಾರ, ಹರೇ ಕೃಷ್ಣ. ನನ್ನೆಲ್ಲ ವೀಕ್ಷಕರಿಗೂ Colourful Information ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮತ್ತು ಸುಸ್ವಾಗತ ಕೋರುತ್ತಾ, ಇಂದು ನಾನು ಜ್ಞಾನದ ಪ್ರತೀಕವಾದ ಸರಸ್ವತಿ ಮತ್ತು ಸಂಪತ್ತಿನ ಒಡತಿಯಾಗಿರುವಂತಹ ಲಕ್ಷ್ಮಿಯ ಪೈಪೋಟಿಯ ಒಂದು ಕಥೆಯನ್ನು ನಿಮ್ಮ ಮುಂದೆ ಹೇಳಲು ಇಚ್ಛಿಸುತ್ತೇನೆ. ಬಹಳ ಸುಂದರವಾದ ಕತೆ. ಭೂಲೋಕದಲ್ಲಿ ತುಳಸಿ ಗಿಡ ಹೇಗೆ ಹುಟ್ಟಿತು, ಗಂಗಾ ಸರಸ್ವತಿ ನದಿಗಳ ಉಗಮ ಹೇಗಾಯಿತು ಎಂಬುದರ ಕುರಿತಾದ ಒಂದು ಪುಟ್ಟ ಕತೆ. ಒಮ್ಮೆ ಸರಸ್ವತಿ ದೇವಿ ಕೈಯಲ್ಲಿ ವೀಣೆ ನುಡಿಸುತ್ತಾ ಆನಂದದಿಂದ ಮೈಮರೆತು ಬ್ರಹ್ಮಲೋಕದಲ್ಲಿ ಕುಳಿತಿದ್ದಳು. ಆಗ ಅದೇ ಸಮಯಕ್ಕೆ ಲಕ್ಷ್ಮೀದೇವಿಯು ಬ್ರಹ್ಮಲೋಕಕ್ಕೆ ಬಂದಳು. ಇಬ್ಬರೂ ಒಬ್ಬರಿಗೊಬ್ಬರು ನಮಸ್ಕಾರ ಮಾಡುತ್ತಾರೆ. ಸರಸ್ವತಿಗೆ ಲಕ್ಷ್ಮಿ ಬಂದಿದ್ದು ಸಂತೋಷವಾಯಿತು. ನೀವು ಬ್ರಹ್ಮಲೋಕಕ್ಕೆ ಬಂದು ಮಂಗಳಮಯವಾದ ಆನಂದ ತಂದಿದ್ದೀರಿ ಎಂದು ಸಂತೋಷದಿಂದ ಹೇಳಿದಳು. ಆಗ ಲಕ್ಷ್ಮಿಯು, ಇಲ್ಲ ಇಲ್ಲ, ಅಷ್ಟೊಂದು ಸಮಯ ಇಲ್ಲ, ಹಾಗೆ ಬಂದೆ ಹಾಗೆ ಬಂದೆ ಅಷ್ಟೇ, ಈಗಲೇ ಹೊರಡಬೇಕು. ನಾನು ಜನಸೇವೆಯ ಕಾರ್ಯದಲ್ಲಿ ಸದಾ ಮುಳುಗಿರುತ್ತೇನೆ. ಏಕೆಂದರೆ ನಾನು ಲಕ್ಷ್ಮಿ, ನಾನಿಲ್ಲದೆ ಯಾವ ಕೆಲಸಗಳೂ ನಡೆಯುವುದಿಲ್ಲ. ಇಡೀ ಜಗತ್ತೇ ನನ್ನನ್ನು ಆಧರಿಸುತ್ತದೆ. ಭೂಮಿಯಲ್ಲಿರುವ ಮನೆ ಮನೆಗಳಲ್ಲೂ ನನ್ನ ಬರುವಿಕೆಗಾಗಿ ಕಾಯುತ್ತಿರುತ್ತಾರೆ. ಸ್ವಾಗತಕ್ಕೆ ಸದಾ ಸಿದ್ಧತೆ ಮಾಡಿಕೊಂಡಿರುತ್ತಾರೆ. ಏಕೆಂದರೆ ನಾನು ಸುಖವಾಗಿರಲು ಸಂಪತ್ತನ್ನು ಅನುಗ್ರಹಿಸುತ್ತೇನೆ. ಸಂಪತ್ತಿನಿಂದ ಎಲ್ಲರೂ ಖುಷಿ ಖುಷಿಯಾಗಿರುತ್ತಾರೆ ಎಂದು ಲಕ್ಷ್ಮಿ ಹೇಳಿದಳು. ಆಗ ಸರಸ್ವತಿ ದೇವಿ, ಲಕ್ಷ್ಮಿ, ನೀನು ಹೇಳಿದ್ದು ಸರಿ, ಆದರೆ ಕೇವಲ ಸಂಪತ್ತು ಇದ್ದರೆ ಮನುಷ್ಯನ ಬುದ್ಧಿ ಸ್ಥಿಮಿತದಲ್ಲಿ ಇರುವುದಿಲ್ಲ. ಹಣ ಸಿಕ್ಕರೆ ಅವನ ಮನಸ್ಸು ಎಲ್ಲಿಂದ ಎಲ್ಲಿಗೋ ಓಡುತ್ತದೆ. ಅಧಿಕಾರದ ಆಸೆ, ಅದರಿಂದ ಅಹಂಕಾರ, ಹೀಗೆ ಒಂದರ ನಂತರ ಒಂದು ಬರುತ್ತಾ ಇರುತ್ತೆ. ಆದ್ದರಿಂದ ಸಂಪತ್ತಿಗಿಂತ ಮನುಷ್ಯನಿಗೆ ಜ್ಞಾನ ಬಹಳ ಅಗತ್ಯ. ಜ್ಞಾನವಿದ್ದ ಮನುಷ್ಯ ಏನನ್ನು ಅಪೇಕ್ಷೆ ಪಡುವುದಿಲ್ಲ ಮತ್ತು ಜ್ಞಾನ ಪಡೆಯಲು ಮಂದಿರಗಳಿಗೆ ಬಂದು ಪ್ರಾರ್ಥಿಸುತ್ತಾರೆ. ಜ್ಞಾನವನ್ನು ಸಂಪತ್ತಿನಿಂದ ಕೊಳ್ಳಲು ಬರುವುದಿಲ್ಲ. ಜ್ಞಾನವಿಲ್ಲದ ಮನುಷ್ಯನಿಗೆ ಎಳ್ಳು ಕಾಳಷ್ಟು ಬೆಲೆ ಇಲ್ಲ. ಸಂಪತ್ತಿನಿಂದ ಕೇವಲ ಸುಖ ಮಾತ್ರ ಸಿಗುತ್ತದೆ. ಜ್ಞಾನ ಬುದ್ಧಿಯಿಂದ ಗೌರವ ದೊರೆಯುತ್ತದೆ. ಆಸ್ತಿ ಅಂತಸ್ತಿಗಿಂತ ಜನರು ಜ್ಞಾನಕ್ಕೆ ಹೆಚ್ಚು ತಲೆಬಾಗುತ್ತಾರೆ. ಆದ್ದರಿಂದ ಜ್ಞಾನವೇ ಹೆಚ್ಚು ಎಂದು ಸರಸ್ವತಿಯು ವಾದ ಮಾಡಿದಳು. ಆಗ ಲಕ್ಷ್ಮಿ ಹೇಳಿದಳು, ಸಂಪತ್ತಿಗಿರುವ ಬೆಲೆ ಯಾವ ವಿದ್ಯೆಗೂ ಇಲ್ಲ. ಬಡತನ ಅನ್ನೋದು ಮನುಷ್ಯನಿಗೆ ಒಂದು ಶಾಪ. ವಿದ್ಯೆ ಇಲ್ಲದಿದ್ದರೂ ನಡೆಯುತ್ತದೆ, ಆದರೆ ಧನವಿಲ್ಲದೆ ಯಾರಿಗೂ ನೆಮ್ಮದಿಯಾಗಿರಲು ಸಾಧ್ಯವಿಲ್ಲ ಎಂದು ಲಕ್ಷ್ಮಿಯು ಹೇಳಿದಳು. ಆಗ ಸರಸ್ವತಿ ದೇವಿ, ನಿನ್ನ ಸಂಪತ್ತು ಮನೆಯಲ್ಲಿ ತುಂಬಿರಲು ಮಾತ್ರ ಸಾಧ್ಯ, ಆದರೆ ನಾನು ಜ್ಞಾನ, ವಿದ್ಯೆ, ಕಲೆ ಇವುಗಳಿದ್ದರೆ ಜಗತ್ತಿನೆಲ್ಲೆಡೆ ಉಪಯೋಗಕ್ಕೆ ಬರುತ್ತದೆ. ಋಷಿಮುನಿಗಳಿಂದ ಹಿಡಿದು ದೇವಾನುದೇವತೆಗಳು ಜ್ಞಾನ ಸಂಪಾದನೆಗಾಗಿ ತಪಸ್ಸು, ವ್ರತ, ನಿಯಮಗಳನ್ನು ಮಾಡುತ್ತಾರೆ. ಸಂಪತ್ತನ್ನು ಯಾರು ಯಾವಾಗ ಬೇಕಾದರೂ ದೋಚುತ್ತಾರೆ, ಆದರೆ ವಿದ್ಯೆ ಯಾರಿಗೂ ಕದಿಯಲು ಸಾಧ್ಯವೇ ಇಲ್ಲ ಎಂದಳು. ಐಶ್ವರ್ಯ ಇದ್ದರೆ ನೆಮ್ಮದಿ ಇರುವುದಿಲ್ಲ. ಜ್ಞಾನವಿದ್ದಲ್ಲಿ ಶಾಂತಿ, ವಿವೇಕ ಇರುತ್ತದೆ. ರಾಜ ಮಹಾರಾಜರಿಗೆ ಸಂಪತ್ತಿದ್ದರೆ ಸಾಲದು, ಜ್ಞಾನ ಕೂಡ ಇರಬೇಕು. ಇಲ್ಲವಾದಲ್ಲಿ ಯಾವ ದೇಶವೂ ಉದ್ಧಾರವಾಗುವುದಿಲ್ಲ. ರಾಜರಲ್ಲಿ ಮುಖ್ಯವಾಗಿ ಇರಬೇಕಾದ ಶ್ರೇಷ್ಠತೆ ಮತ್ತು ಜ್ಞಾನ. ರಾಜತಿಲಕವು ಬಲ, ಶಕ್ತಿ, ಜ್ಞಾನ ಮತ್ತು ತೇಜಸ್ಸಿನ ಭಂಡಾರ. ರಾಜನ ಜೊತೆ ಯಾವಾಗಲೂ ಬುದ್ಧಿವಂತ ಮಂತ್ರಿಗಳೇ ಇರಬೇಕು. ರಕ್ಷಣೆಗೆ, ಧೈರ್ಯಕ್ಕೆ, ವ್ಯವಸ್ಥೆಗಳಿಗೆ ಜ್ಞಾನವೇ ಮುಖ್ಯ. ಸರ್ವಭೂಷಣವಾದ ಜ್ಞಾನವಿಲ್ಲದಿದ್ದರೆ ನಿನ್ನ ಸಂಪತ್ತು ಅರ್ಥವನ್ನೇ ಕಳೆದುಕೊಳ್ಳುತ್ತದೆ. ಸಂಗೀತ, ಸಾಹಿತ್ಯ, ಕಲೆ, ವಾಕ್ಚಾತುರ್ಯ, ನೃತ್ಯ, ಅಭಿನಯ ಇದೆಲ್ಲವೂ ಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ ಎಂದಳು. ಜ್ಞಾನಕ್ಕಾಗಿ ಹಪಹಪಿಸುವ ಜನರು ಎಲ್ಲೆಡೆಯೂ ಕಾಣುತ್ತಾರೆ. ವಿದ್ಯೆ, ಬುದ್ಧಿ, ಜ್ಞಾನ ಇದ್ದ ಕಡೆ ಕುಟುಂಬಗಳು ಸಂತೋಷವಾಗಿವೆ ಎಂದು ಸರಸ್ವತಿ ಹೇಳಿದಳು. ಆಗ ಲಕ್ಷ್ಮಿಯು, ಮಾತೆ ಸರಸ್ವತಿ, ನಿನ್ನ ಮೋಡಿ ಮಾಡುವ ಮಾತುಗಳಿಗೆ ನಾನು ಮರುಳಾಗುವವಳಲ್ಲ. ಧನ ಸಂಪತ್ತು ಇದ್ದಲ್ಲೇ ನೃತ್ಯ, ಹಾಸ್ಯ, ವೈಭೋಗ, ಆಭರಣ, ಅಲಂಕಾರ, ನಗು, ನೆಮ್ಮದಿ, ಹೆಮ್ಮೆ, ಒಳ್ಳೆಯ ಭೋಜನ ಎಲ್ಲ ತುಂಬಿರುತ್ತದೆ. ಆದ್ದರಿಂದ ನಾನೇ ಎಲ್ಲರಿಗಿಂತ ಶ್ರೇಷ್ಠ ಎಂದು ಲಕ್ಷ್ಮಿ ವಾದಿಸಿದಳು. ಇಬ್ಬರಲ್ಲೂ ವಾಗ್ವಾದ ನಡೆದು ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರೆಂದು ಹೇಳಲು ಭಗವಾನ್ ವಿಷ್ಣುವೇ ಸರಿ, ಅಲ್ಲಿಗೆ ಹೋಗೋಣ ಎಂದು ತೀರ್ಮಾನಿಸಿ ಲಕ್ಷ್ಮಿ ಸರಸ್ವತಿಯನ್ನು ವೈಕುಂಠಕ್ಕೆ ಆಹ್ವಾನಿಸಿದಳು. ಇಬ್ಬರು ವೈಕುಂಠಕ್ಕೆ ಬಂದ ಸಮಯದಲ್ಲಿ ವಿಷ್ಣುವು ಯೋಗನಿದ್ರೆಗೆ ಜಾರಿದ್ದನು. ಅವನ ಪಾದದ ಬಳಿ ಗಂಗೆ ಕುಳಿತಿದ್ದಳು. ಆಗ ಬಂದವಳೇ ಸೀದಾ ಹೋಗಿ ವಿಷ್ಣುವಿನ ಹೃದಯದ ಕಮಲದಲ್ಲಿ ಹತ್ತಿರ ಲಕ್ಷ್ಮೀದೇವಿ ಕುಳಿತುಕೊಳ್ಳುತ್ತಾಳೆ. ನಿಂತೇ ಇದ್ದ ಸರಸ್ವತಿ ಕೇಳಿದಳು, ಲಕ್ಷ್ಮಿ, ನೀವೇ ಆಹ್ವಾನಿಸಿ ಇಲ್ಲಿಗೆ ಬಂದ ಮೇಲೆ ನನಗೆ ಕುಳಿತುಕೊಳ್ಳಲು ಆಸನವನ್ನು ತೋರಿಸದೆ ನೀವು ಸ್ವತಃ ಹೋಗಿ ಕುಳಿತಿರಿ. ಅತಿಥಿಗಳಿಗೆ ಸತ್ಕಾರ ಮಾಡುವ ಕ್ರಮ ವೈಕುಂಠದಲ್ಲಿ ಇದೇ ರೀತಿಯೇ ಎಂದು ಕೇಳಿದಳು. ಆಗ ಹರಿಯ ಪಾದದ ಬಳಿ ಕುಳಿತಿದ್ದ ಗಂಗೆಯು, ಕ್ಷಮಿಸಿ ದೇವಿ ಸರಸ್ವತಿ, ಲಕ್ಷ್ಮೀ ನಿವಾಸ ನಾರಾಯಣನ ಹೃದಯ ಕಮಲದಲ್ಲಿ ಇನ್ನು ತಮ್ಮ ಚರಣ ಕಮಲದಲ್ಲಿ ಹತ್ತಿರ ಕುಳಿತುಕೊಳ್ಳಲು ನನಗೆ ವಿಷ್ಣುವೇ ಜಾಗ ಕಲ್ಪಿಸಿದ್ದಾರೆ. ತಮಗೆ ಇಲ್ಲಿ ಸ್ಥಾನದ ಕೊರತೆ ಇದೆ ಎಂದಳು. ಆಗ ಸರಸ್ವತಿ ಸಿಟ್ಟಿನಿಂದ, ಇದು ನನ್ನ ಸಮಸ್ಯೆಯಲ್ಲ, ಕರೆದುಕೊಂಡು ಬಂದ ಲಕ್ಷ್ಮಿಯು ತನ್ನ ಸ್ಥಾನವನ್ನು ಅತಿಥಿಗೆ ಬಿಟ್ಟುಕೊಡಬೇಕಾಗಿತ್ತು, ಇದು ಅವಳ ಅಹಂಕಾರದ ಪರಮಾವಧಿ ಎಂದಳು. ಆಗ ಲಕ್ಷ್ಮಿಯು ಸುಮ್ಮನಿರದೆ, ನಾನು ವಿಷ್ಣುವಿನ ಹೃದಯದ ಸ್ಥಾನವನ್ನು ಎಂದಿಗೂ ಯಾರಿಗೂ ಕುಳಿತುಕೊಳ್ಳಲು ಬಿಟ್ಟುಕೊಡಲಾರೆ ಎಂದು ಸಿಟ್ಟಿನಿಂದ ಲಕ್ಷ್ಮಿಯು ಹೇಳಿದಳು. ಆಗ ಸರಸ್ವತಿಯು, ಭಗವಾನ್ ವಿಷ್ಣುವು ವಿದ್ಯಾಬುದ್ಧಿ ಜ್ಞಾನಗಳನ್ನು ಆದರಣೀಯವಾಗಿ ಕಾಣುತ್ತಾರೆ. ಆದ್ದರಿಂದ ನಿಮ್ಮೆಲ್ಲರಿಗಿಂತ ಎತ್ತರವಾದ ಸ್ಥಾನವನ್ನು ನನಗೆ ಕೊಡುತ್ತಾರೆ. ಅಲ್ಲಿಯವರೆಗೂ ಕಾಯುತ್ತೇನೆ ಎಂದಳು. ಆಗ ಲಕ್ಷ್ಮಿಯು, ದೇವಿ ಸರಸ್ವತಿ, ನೀವು ಎಷ್ಟು ಹೊತ್ತು ಕಾದರೂ ಯೋಗನಿದ್ರೆಗೆ ಜಾರಿದ ವಿಷ್ಣುವು ಎಚ್ಚರವಾಗಲು ಬಹಳ ಸಮಯ ಬೇಕು ಎಂದಳು. ಆಗ ಸರಸ್ವತಿಯು, ಎಷ್ಟೇ ಸಮಯವಾದರೂ ಸರಿಯೇ, ನಾನು ಶ್ರೀಹರಿಯ ಕೊಡುವ ಸ್ಥಾನಕ್ಕೆ ಕಾಯುತ್ತೇನೆ ಎಂದಳು. ಆದರೆ ಈ ದಿನ ನೀವು ನನಗೆ ಘೋರ ಅಪಮಾನ ಮಾಡಿದ್ದಿ, ಇದನ್ನು ನಾನು ಸಹಿಸುವುದಿಲ್ಲ ಎಂದಳು. ಆಗ ಗಂಗೆಯು, ಲಕ್ಷ್ಮಿ ಸರಿಯಾಗಿ ಮಾಡಿದ್ದಾಳೆ, ತಪ್ಪೇನೂ ಇಲ್ಲ ಎಂದಳು. ಆಗ ಸರಸ್ವತಿ ಕೋಪದಿಂದ, ಗಂಗೆ, ನಮ್ಮಿಬ್ಬರ ಮಾತಿನ ನಡುವೆ ನೀನು ಹೇಗೆ ಬಾಯಿ ಹಾಕುತ್ತೀ? ಇದು ನಿನಗೆ ಶೋಭೆ ತರುವುದಿಲ್ಲ. ನನ್ನ ಜ್ಞಾನ, ವಿದ್ಯೆ, ಬುದ್ಧಿ, ಕಲೆಗಳಿಗೆ ವಿಷ್ಣು ಅತ್ಯಂತ ಎತ್ತರದ ಸ್ಥಾನ ಕೊಡುತ್ತಾರೆ ಎಂದಳು. ಇದನ್ನು ಕೇಳಿದ ಲಕ್ಷ್ಮಿ, ಇಲ್ಲ ಇಲ್ಲ ಸರಸ್ವತಿ, ಅಂತಹ ದಿನಗಳು ಬರುವುದಿಲ್ಲ. ನನಗಲ್ಲದೆ ಆ ಸ್ಥಾನ ಯಾರಿಗೂ ಕೊಡುವುದಿಲ್ಲ. ಇದನ್ನು ನಾನು ಒಪ್ಪುವುದಿಲ್ಲ. ಈ ಜಗಳ ಗಂಗೆಯಿಂದ ಶುರುವಾಗಿ ನೀನು ದೊಡ್ಡದು ಮಾಡಿದೆ, ಇದರಲ್ಲಿ ನನ್ನನ್ನು ಎಳೆದಿರಿ ಎಂದು ಸರಸ್ವತಿಯ ಮೇಲೂ ಆರೋಪಿಸಿ, ನೀನು ನನ್ನ ಸಂಪತ್ತಿನ ಅಷ್ಟಲೋಕದಲ್ಲಿ ಇರಲು ಸಾಧ್ಯವಿಲ್ಲ, ಆದಿಪರಾಶಕ್ತಿ ಬಳಿ ಹೋಗು, ಅಲ್ಲಿ ನಿನಗೆ ನ್ಯಾಯ ಸಿಗುತ್ತದೆ ಎಂದು ಅಬ್ಬರಿಸಿದಳು. ಆಗ ಸರಸ್ವತಿಯು, ಆಯಿತು, ನಾನು ಹೊರಡುತ್ತೇನೆ, ಆದರೆ ನಿನ್ನ ಇಷ್ಟೊಂದು ದುರಹಂಕಾರಕ್ಕೆ ತಕ್ಕ ಶಾಸ್ತಿ ಮಾಡುತ್ತೇನೆ. ಲಕ್ಷ್ಮೀದೇವಿ, ನೀನು ನಿನ್ನ ಸ್ವಸ್ಥಾನದಿಂದ ದೂರವಾಗಿ, ಅಂದರೆ ವಿಷ್ಣು ಲೋಕದಿಂದ ಭೂಮಿಗೆ ಹೋಗಿ ಸಾಮಾನ್ಯ ಸ್ತ್ರೀಯಂತೆ ಜನಿಸು ಎಂದು ಸರಸ್ವತಿಯು ಲಕ್ಷ್ಮಿಗೆ ಶಾಪ ಕೊಟ್ಟಳು. ಈ ಪ್ರಕಾರ ಲಕ್ಷ್ಮಿ ವಿಷ್ಣು ಲೋಕದಿಂದ ದೂರವಾಗಿ ಪೃಥ್ವಿಯಲ್ಲಿ ತುಳಸಿ ಗಿಡವಾಗಿ ಹುಟ್ಟಬೇಕಾಯಿತು. ಇದನ್ನು ಕೇಳಿದ ಗಂಗೆಗೆ ಸಿಟ್ಟು ಬಂದು, ಸರಸ್ವತಿ, ನೀನು ಸಹ ಭೂಮಿಯಲ್ಲಿ ನದಿಯಾಗಿ ಜನ್ಮ ತಾಳಿ ಪ್ರವಾಹದಂತೆ ಹರಿಯುತ್ತಿರು ಎಂದು ಶಾಪ ಕೊಟ್ಟಳು. ಇದಕ್ಕೆ ಪ್ರತಿಯಾಗಿ ಸರಸ್ವತಿಯು, ದೇವಿ ಗಂಗೆ, ನಿನಗೆ ಸಂಬಂಧವಿಲ್ಲದಿದ್ದರೂ ಆಗಿನಿಂದ ಮೂಗಿ ತೂರಿಸಿಕೊಂಡು ಬರುತ್ತಿದ್ದಿ, ಆದ್ದರಿಂದ ನೀನು ಸಹ ಭೂಮಿಯಲ್ಲಿ ಗಂಗಾ ನದಿಯಾಗಿ ಜನಿಸಿ ಜನಗಳು ಮಾಡಿದ ಪಾಪಗಳನ್ನು ತೊಳೆಯುವಂತಾಗು ಎಂದು ಗಂಗೆಗೆ ಶಾಪ ಕೊಟ್ಟಳು. ಇಬ್ಬರು ಶಕ್ತಿ ದೇವತೆಗಳ ಜಗಳವನ್ನು ಕುರಿತು ಕಾಳಿಮಾತೆ ಪಾರ್ವತೀ ದೇವಿಯನ್ನು ಹೀಗೇಕೆ ಶಕ್ತಿ ದೇವತೆಯರು ಜಗಳವಾಡಿದರು ಎಂದು ಕೇಳಿದಾಗ, ಎರಡು ಶಕ್ತಿ ದೇವತೆಗಳು ನಡುವೆ ಈ ತರಹ ಜಗಳ ಬಂದು ಒಳ್ಳೆಯ ಉದ್ದೇಶಕ್ಕಾಗಿಯೇ ಆಗಲೇಬೇಕಿತ್ತು. ಆ ಸಮಯ ಈಗ ಬಂದಿತ್ತು. ಇದು ಐಶ್ವರ್ಯ ಮದ ಮತ್ತು ಜ್ಞಾನದ ಅಹಂಕಾರದ ನಡುವೆ ನಡೆದ ವಾಗ್ವಾದ. ಈ ಮೂರು ಜನ ದೇವಿಯರು ಪರಸ್ಪರರು ಶಾಪ ಕೊಡಲು ಕಾರಣವೇನೆಂದಾಗ, ಇವೆಲ್ಲವೂ ಜನಕಲ್ಯಾಣಕ್ಕೋಸ್ಕರವೇ ಆಗಿದೆ. ಶ್ರೀ ಲಕ್ಷ್ಮೀದೇವಿ ರಾಜಧರ್ಮಧ್ವಜನ ಮಗಳಾಗಿ ತುಳಸಿ ರೂಪದಲ್ಲಿ ಜನ್ಮ ತಾಳಿದರೆ, ದೇವಿ ಸರಸ್ವತಿ ಜನಗಳಿಗೆ ಕಲ್ಯಾಣಕ್ಕಾಗಿ ನದಿಯಾಗಿ ಹುಟ್ಟಿ ಹರಿಯುತ್ತಾಳೆ. ಇನ್ನು ದೇವಿ ಗಂಗಾ ಭೂಲೋಕವನ್ನೇ ಪವಿತ್ರಗೊಳಿಸಲು ರಾಜ ಮಹಾನ್ ತಪಸ್ವಿ ಭಗೀರಥನು ಹಿಂದೆ ಭೂಮಿಗೆ ಬಂದು ಜನಗಳ ಪಾಪಗಳನ್ನು ತೊಳೆಯುತ್ತಾಳೆ. ಕಾಳಿಕಾಂಬೆ ದೇವಿ ಪಾರ್ವತಿಯ ಯೋಜನೆಯನ್ನು ತಿಳಿದು ಹರ್ಷಗೊಂಡಳು. ಇತ್ತ ವೈಕುಂಠದಲ್ಲಿ ಲಕ್ಷ್ಮಿಯು ಚಿಂತಿಸುತ್ತಾ ನಾರಾಯಣನಿಗೆ, ಸ್ವಾಮಿ, ಸರಸ್ವತಿ ನನಗೆ ಪೃಥ್ವಿಯಲ್ಲಿ ಸಾಧಾರಣ ಮಾನವರಂತೆ ಜನಿಸಲು ಶಾಪ ಕೊಟ್ಟಿದ್ದಾಳೆ ಎಂದಳು. ಆಗ ಶ್ರೀಹರಿಯು, ದೇವಿ, ಚಿಂತಿಸಬೇಡ, ಇದು ಶಾಪದ ಕಾರಣವಲ್ಲ, ವಿಧಿಯ ವಿಧಾನವೇ ಹೀಗಿದೆ. ಇದು ನನಗೆ ಮುಂಚಿತವಾಗಿಯೇ ಗೊತ್ತಿತ್ತು. ಭೂಮಿಯಲ್ಲಿ ಧರ್ಮಧ್ವಜನೆಂಬ ರಾಜನು ಸಂತಾನಕ್ಕಾಗಿ ಚಳಿ, ಮಳೆ, ಗಾಳಿ, ಬಿಸಿಲು ಎನ್ನದೆ ಕ್ರೂರ ಮೃಗಗಳ ಕಾಡಿನ ನಡುವೆ ಕುಳಿತು ಘೋರ ತಪಸ್ಸು ಮಾಡುತ್ತಿದ್ದಾನೆ. ಅವನ ಮೈಯೆಲ್ಲ ಮಣ್ಣಿನ ಹುತ್ತಗಳಾಗಿ ಕ್ರಿಮಿಕೀಟಗಳಾಗಿ ವಾಸಿಸುತ್ತಿವೆ. ನೀನು ಅವನ ಸಂತಾನವಾಗಿ ಹುಟ್ಟಬೇಕೆಂದು ಮಹಾನ್ ತಪಸ್ವಿ ಧರ್ಮಧ್ವಜನು ಕಠಿಣ ತಪಸ್ಸು ಮಾಡುತ್ತಿದ್ದಾನೆ. ಭೂಮಿಯಲ್ಲಿ ಅವನ ಸಂತಾನವಾಗಿ ಲೋಕ ಕಲ್ಯಾಣವನ್ನು ಮಾಡಿ ಸ್ವಲ್ಪ ದಿನಗಳು ಜನರಿಗೆ ಕಲ್ಯಾಣವನ್ನು ಮಾಡಿ ನಂತರ ಬಂದು ನನ್ನ ಒಂದು ವೈಕುಂಠದಲ್ಲಿ ನೆಲೆಸುತ್ತೀಯಾ ಎಂದು ನುಡಿದನು. ಭೂಭಾರವನ್ನು ಕಡಿಮೆ ಮಾಡಲು, ಅಧರ್ಮ ನಾಶ ಮಾಡಲು ವಿಷ್ಣುವಿನ ಅಂಶ ರಾಮಕೃಷ್ಣರು ಮಾನವ ಅವತಾರವೆತ್ತಿದಂತೆ ಶಕ್ತಿ ದೇವತೆಯರ ಶ್ರೇಷ್ಠತೆಯ ಜಗಳ ಲೋಕ ಕಲ್ಯಾಣಕ್ಕಾಗಿಯೇ ಕಾರ್ಯ ಕಾರಣ ನಿಮಿತ್ತವಾಗಿ ನಡೆದಿದ್ದು. ದೇವಿಯರ ಅಂಶಗಳು ಮಾನವ ಸಂಕುಲದ ಉದ್ಧಾರಕ್ಕಾಗಿಯೇ ಭೂಮಿಯಲ್ಲಿ ಜನ್ಮ ತಾಳುವಂತಾಯಿತು. ಹೀಗೆ ಜ್ಞಾನ ಮತ್ತು ಸಂಪತ್ತಿನ ಪೈಪೋಟಿ ಭೂಮಿಯಲ್ಲಿ ತುಳಸಿ ಗಿಡ, ಗಂಗಾ ನದಿ ಮತ್ತು ಸರಸ್ವತಿ ನದಿಯ ಉಗಮಕ್ಕೆ ಕಾರಣವಾಯಿತು.
ಈ ಕಥೆಯನ್ನು ಎಲ್ಲ ನನ್ನ ಸ್ನೇಹಿತರಿಗೂ, ಕೇಳಿದ ಎಲ್ಲ ನನ್ನ ಸ್ನೇಹಿತರಿಗೂ ಶ್ರೀಹರಿಯ ವಿದ್ಯೆ, ಬುದ್ಧಿ, ಜ್ಞಾನ, ಸಂಪತ್ತು, ವೈರಾಗ್ಯ, ಪಾವಿತ್ರತೆಯನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಧನ್ಯವಾದಗಳು ಫ್ರೆಂಡ್ಸ್. ಈ ಕತೆ ಇಷ್ಟ ಆಯಿತು ಅಂತ ತಿಳ್ಕೊತೀನಿ. ಇಷ್ಟ ಆಗಿದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕಥೆಯಿಂದ ನೀವೇನು ತಿಳ್ಕೊಂಡಿದ್ದೀರಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಕಥೆಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಬಾಯ್.
ಎಲ್ಲರಿಗೂ ಧನ್ಯವಾದಗಳು. Thank you and subscribe our channel. Will you meet again? Bye bye.